ಇದೊಂದು ಕೇವಲ ಕಥೆ ಅಲ್ಲ. ಅಂದ್ರೆ ಕೃತಯುಗದ ರಾಜ ಇಂದ್ರದ್ಯುಮ್ನನ ಒಂದು ದೊಡ್ಡ ಆಸೆ, ಆಮೇಲೆ ದೈವಿಕ ಹಸ್ತಕ್ಷೇಪ, ಭಕ್ತಿ ಎಲ್ಲ ಸೇರಿರೋ ಒಂದು ಅದ್ಭುತ ಸಂಗಮ ಇದು. ತನ್ನ ಹೆಸರು ಶಾಶ್ವತವಾಗಿ ಉಳಿಬೇಕು ಅನ್ನೋ ಒಂದು ಆಸೆ, ದೇವರ ನಿಜವಾದ ಸ್ವರೂಪವನ್ನೇ ಅಲ್ಲಿ ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ತೀವ್ರವಾದ ಬಯಕೆ.
ಕನ್ಸಲ್ಲಿ ಒಂದು ಸೂಚನೆ ಸಿಗುತ್ತೆ. ನೀಲಾಚಲ ಪರ್ವತದಲ್ಲಿ Neelamadhava ರೂಪದಲ್ಲಿ ದೇವರಿದ್ದಾನೆ ಅಂತ. ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಪುರಿ ಜಗನ್ನಾಥ ದೇವಾಲಯ ಇದೆಯಲ್ಲ, ಅದರ ಮೂಲ ವಿಗ್ರಹ ಸ್ಥಾಪನೆಯ ಹಿಂದಿನ ಕಥೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಹಾಗಿದ್ರೆ ಶುರು ಮಾಡೋಣ ಅಲ್ವಾ? ಮೊದಲಿಗೆ ಆ ಕೃತಯುಗದ ರಾಜ ಇಂದ್ರದ್ಯುಮ್ನ, ಅವನಿಗೇನೋ ಒಂದು ಅತೃಪ್ತಿ ಇತ್ತು ಅಂತ ಹೇಳಿದ್ರಿ.
ಅವನಿಗೆ ಅಧಿಕಾರ, ಸಂಪತ್ತು ಎಲ್ಲ ಇತ್ತು. ಆದ್ರೂ ತನ್ನ ಹೆಸರು ಶಾಶ್ವತವಾಗಿ ಉಳಿಬೇಕು ಅನ್ನೋ ಒಂದು ಆಸೆ. ಅದಕ್ಕೋಸ್ಕರ ಒಂದು ದೊಡ್ಡ ದೇವಸ್ಥಾನ ಕಟ್ಟಬೇಕು ಅಂತ. ಆದ್ರೆ ಅವನ ಆಸೆ ಸಾಮಾನ್ಯವಾದದ್ದಲ್ಲ. ದೇವರ ನಿಜವಾದ ಸ್ವರೂಪವನ್ನೇ ಅಲ್ಲಿ ಪ್ರತಿಷ್ಠಾಪಿಸಬೇಕು ಅನ್ನೋ ಒಂದು ತೀವ್ರವಾದ ಬಯಕೆ. ಇದನ್ನೇ ನಾವು ರಜೋಗುಣ ಅಂತ ಕರಿಬೋದು.
ಆ ರಜೋಗುಣವೇ ಅವನನ್ನ ಮುಂದಕ್ಕೆ ತಳ್ಳಿದ್ದು. ಆಗಲೇ ಅವನಿಗೆ ಕನ್ಸಲ್ಲಿ ಒಂದು ಸೂಚನೆ ಸಿಗುತ್ತೆ, ನೀಲಾಚಲ ಪರ್ವತದಲ್ಲಿ Neelamadhava ರೂಪದಲ್ಲಿ ದೇವರಿದ್ದಾನೆ ಅಂತ.
ತಕ್ಷಣ ರಾಜ ಏನ್ ಮಾಡ್ತಾನೆ, ತನ್ನ ಬುದ್ಧಿವಂತ ಮಂತ್ರಿ ವಿದ್ಯಾಪತಿ ಅನ್ನೋ ಬ್ರಾಹ್ಮಣನನ್ನ ಕಳಿಸ್ತಾನೆ, ಆ ದೇವರನ್ನ ಹುಡುಕೊಡ್ಬಾ ಅಂತ. ಕಾಡಲ್ಲಿ ಹೋಗ್ತಾನೆ, ದಾರಿ ತಪ್ಪುತ್ತೆ, ಕಷ್ಟಪಡ್ತಾನೆ. ಕೊನೆಗೆ ಅಲ್ಲಿ ಶಬರರ ಮುಖ್ಯಸ್ಥ ವಿಶ್ವಾವಸು ಅಂತ ಇರ್ತಾನೆ, ಅವನ ಆಶ್ರಯ ಸಿಗುತ್ತೆ. ಈ ವಿಶ್ವಾವಸು ಇದಾನಲ್ಲ, ಅವನು ತುಂಬಾನೇ ರಹಸ್ಯವಾಗಿ ಆ ನೀಲಮಾಧವನನ್ನ ಪೂಜೆ ಮಾಡ್ತಿರ್ತಾನೆ, ಯಾರಿಗೂ ಗೊತ್ತಿರಲ್ಲ. ಅಷ್ಟೇ ಅಲ್ಲ, ಅಲ್ಲಿ ಇನ್ನೊಂದು ಮುಖ್ಯವಾದ ಘಟನೆ ನಡೆಯುತ್ತೆ. ವಿದ್ಯಾಪತಿ ವಿಶ್ವಾವಸುವಿನ ಮಗಳು ಲಲಿತಾಳನ್ನ ಮದುವೆ ಆಗ್ತಾನೆ.
ವಿದ್ಯಾಪತಿ ದೇವರ ದರ್ಶನ ಹೇಗ್ ಪಡಿತಾನೆ? ಅವನು ತುಂಬಾ ಬುದ್ಧಿವಂತ ಅಂತ ಕಾಣುತ್ತೆ.
ಅಳಿಯನಾದ್ಮೇಲೆ ಮಾವನನ್ನು ಹೇಗೋ ಒಪ್ಪಿಸ್ತಾನೆ. ಆದ್ರೆ ವಿಶ್ವಾವಸು ಒಂದು ಕಂಡೀಷನ್ ಆಗ್ತಾನೆ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಹೋಗ್ಬೇಕು ಅಂತ. ಆದ್ರೆ ವಿದ್ಯಾಪತಿ ಅದಕ್ಕೂ ಒಂದು ಉಪಾಯ ಮಾಡ್ತಾನೆ. ಹೋಗೋ ದಾರಿಯಲ್ಲಿ ಸಾಸಿವೆ ಕಾಳುಗಳನ್ನ ಉದುರಿಸ್ತಾ ಹೋಗ್ತಾನೆ, ದಾರಿ ನೆನಪಿಟ್ಕೊಳ್ಳೋಕೆ. ಅಲ್ಲಿ ಒಂದು ಗುಹೆಯಲ್ಲಿ ಲಕ್ಷ್ಮೀ ಸಮೇತನಾಗಿ ಶಂಖ, ಚಕ್ರ, ಗದಾ, ಪದ್ಮ ಧರಿಸಿರೋ ನೀಲಮಾಧವನ ಅದ್ಭುತ ದರ್ಶನ ಆಗುತ್ತೆ. ವಿದ್ಯಾಪತಿ ವಾಪಸ್ ಬಂದು ರಾಜನಿಗೆ ಎಲ್ಲ ಹೇಳ್ತಾನೆ. ರಾಜ ಇಂದ್ರದ್ಯುಮ್ನ ದೊಡ್ಡ ಸೈನ್ಯ ತಗೊಂಡ್ ಬರ್ತಾನೆ. Neelamadhava ಮಾಯವಾಗ್ಬಿಡ್ತಾನೆ. ರಾಜನಿಗೆ ಸಿಟ್ಟು ಬಂದು ಈ ವಿಶ್ವಾವಸುನೇ ಏನೋ ಮಾಡಿರ್ಬೇಕು ಅಂತ ಅವನನ್ನ ಬಂಧಿಸ್ತಾನೆ. ಆದರೆ ಇದು ದೇವರದೇ ಒಂದು ಲೀಲೆ. ಈ ಘಟನೆಯಿಂದ ವಿಶ್ವಾವಸುವಿನಲ್ಲಿದ್ದ ನನ್ನ ದೇವರು ಅನ್ನೋ ಒಂದು ಅತಿಯಾದ ಮಮಕಾರ, ಆ ರಜೋಗುಣದ ಒಂದು ಅಂಶ ಅದು ಕಮ್ಮಿಯಾಗುತ್ತೆ.
ಇತ್ತ ರಾಜ ಇಂದ್ರದ್ಯುಮ್ನನಿಗೆ ದರ್ಶನ ಸಿಗ್ಲಿಲ್ಲ ಅಂತ ಅವನು ಉಪವಾಸ ಶುರು ಮಾಡ್ತಾನೆ.
ಹೌದು, ಹಠಕ್ಕೆ ಬೀಳ್ತಾನೆ. ಆಗ ಮತ್ತೆ ದೇವರು ಕನಸಲ್ಲಿ ಬಂದು ಹೇಳ್ತಾನೆ, ನಿನ್ನ ಚಿಂತೆ ಮಾಡಬೇಡ, ನಾನು ಸಮುದ್ರ ತೀರದ ಹತ್ರ ಬಂಕಿ ಮುಹಾಣ ಅನ್ನೋ ಜಾಗದಲ್ಲಿ ದಾರು ಅಂದ್ರೆ ಒಂದು ಮರದ ದಿಮ್ಮಿ ರೂಪದಲ್ಲಿ ಸಿಗ್ತೀನಿ, ಅದರಿಂದ ವಿಗ್ರಹ ಮಾಡಿಸಿ ಬ್ರಹ್ಮ ಪದಾರ್ಥ ತುಂಬಿ ಪ್ರತಿಷ್ಠೆ ಮಾಡು ಅಂತ.
ಈ ಬ್ರಹ್ಮ ಪದಾರ್ಥ ಅಂದ್ರೆ ಅದಕ್ಕೇನಾದ್ರೂ ವಿಶೇಷ ಅರ್ಥ ಇದೆಯಾ?
ಬ್ರಹ್ಮ ಪದಾರ್ಥ ಅಂದ್ರೆ ಆ ವಿಗ್ರಹಕ್ಕೆ ಚೈತನ್ಯ ಕೊಡುವ ಮೂಲ ದೈವಿಕ ಸತ್ವ ಅಂತ ಹೇಳ್ಬೋದು. ಅಂದ್ರೆ ದೇವರ ಮೂಲ ಅಂಶವನ್ನ ಅದರಲ್ಲಿಡೋದು.
ಆಮೇಲೆ ಆ ಮರದ ದಿಮ್ಮಿ ಸಿಕ್ತಾ?
ಸಿಕ್ತು. ದೇವರು ಹೇಳ್ದ ಹಾಗೇನೆ ಶಂಖ, ಚಕ್ರ, ಪದ್ಮ, ನಗಳಿ ಈ ಚಿಹ್ನೆಗಳೆಲ್ಲ ಇದ್ದ ಒಂದು ದೊಡ್ಡ ಮರದ ದಿಮ್ಮಿ ತೇಲಿ ಬರುತ್ತೆ. ಆದ್ರೆ ಅದನ್ನ ಯಾರಿಂದಲೂ ಕದಲಿಸೋಕಾಗಲ್ಲ. ಆಗ ಮತ್ತೆ ಅಶರೀರವಾಣಿ ಆಗುತ್ತೆ. ರಾಜ ತನ್ನ ಅಹಂಕಾರ ಬಿಟ್ಟು ವಿಶ್ವಾವಸುವಿನ ಕ್ಷಮೆ ಕೇಳಿ ಅವನ ಸಹಾಯ ಪಡಿಬೇಕು, ಅವನ ಸ್ಪರ್ಶದಿಂದಲೇ ಆ ಮರ ಚಲಿಸುತ್ತೆ ಅಂತ. ರಾಜ ಹಾಗೇ ಮಾಡ್ತಾನೆ. ವಿಶ್ವಾವಸು ಬಂದು ಮುಟ್ಟಿದ ತಕ್ಷಣ ಮರ ಸುಲಭವಾಗಿ ಚಲಿಸುತ್ತೆ.
ಅಂದ್ರೆ ಎಲ್ಲರನ್ನೂ ಒಳಗೊಳ್ಬೇಕು ಅನ್ನೋದು ದೇವರ ಇಚ್ಛೆ ಇತ್ತ.
ಖಂಡಿತ. ಆಮೇಲೆ ಆ ಮರದಿಂದ ವಿಗ್ರಹ ಕೆತ್ತೋಕೆ ಶುರು ಮಾಡ್ತಾರೆ. ಆದ್ರೆ ಸಾಮಾನ್ಯ ಉಳಿಗಳಿಂದ ಅದನ್ನ ಕೆತ್ತೋಕಾಗಲ್ಲ. ಆಗ ಅನಂತ ಮಹಾರಾಣ ಅನ್ನೋ ಒಬ್ಬ ವೃದ್ಧ ಶಿಲ್ಪಿ ಬರ್ತಾನೆ. ಇವನು ಬೇರೆ ಯಾರೂ ಅಲ್ಲ, ಸ್ವತಃ ವಿಶ್ವಕರ್ಮ ಅಥವಾ ಜಗನ್ನಾಥನೇ ಆ ರೂಪದಲ್ಲಿ ಬಂದ ಅಂತ ನಂಬಿಕೆ. ಅವನು ಒಂದು ಷರತ್ತು ಹಾಕ್ತಾನೆ. ನಾನು 21 ದಿನಗಳ ಕಾಲ ಬಾಗಿಲು ಹಾಕ್ಕೊಂಡು ಕೆತ್ತನೆ ಮಾಡ್ತೀನಿ, ಯಾರೂ ಬಾಗಿಲು ತೆರಿಬಾರ್ದು ಅಂತ. ಆದರೆ ರಾಜನ ಹೆಂಡತಿ ರಾಣಿ ಗುಂಡಿಚ, ಅವಳಿಗೆ ಆತಂಕ ಶುರುವಾಗುತ್ತೆ. ಕೆಲವು ದಿನಗಳಾದ್ಮೇಲೆ ಒಳಗಿನಿಂದ ಉಳಿ ಶಬ್ದ ನಿಂತೋಗುತ್ತೆ. ಶಿಲ್ಪಿ ಉಪವಾಸ ಇದ್ದು ಏನಾದ್ರೂ ಹೆಚ್ಚುಕಮ್ಮಿ ಆಯ್ತೇನೋ ಅಂತ ಭಯಪಟ್ಟು 21 ದಿನ ಆಗೋ ಮುಂಚೆನೆ ಬಾಗಿಲು ತೆರೆಸ್ಬಿಡ್ತಾಳೆ. ಆಗ ನೋಡ್ತಾರೆ, ಶಿಲ್ಪಿ ಮಾಯ. ಅಲ್ಲಿ ಉಳಿದಿದ್ದು ಅಪೂರ್ಣ ವಿಗ್ರಹಗಳು. ಕೈಗಳಿಲ್ಲ, ಕಾಲುಗಳಿಲ್ಲ, ಬರೀ ದೊಡ್ಡ ದೊಡ್ಡ ಕಣ್ಣುಗಳು. ಹೌದು, ಎಲ್ಲರಿಗೂ ಬೇಸರ, ನಿರಾಸೆ. ಆಗ ನಾರದರು ಬಂದು ಸಮಾಧಾನ ಮಾಡ್ತಾರೆ. ಇದು ದೇವರ ಇಚ್ಛೆ, ಈ ರೂಪದಲ್ಲೇ ಒಂದು ರಹಸ್ಯ ಇದೆ. ಇದು ದ್ವಾಪರಯುಗದ ಕೃಷ್ಣನ ದೇಹಕ್ಕೆ ಸಂಬಂಧಿಸಿದ್ದು, ಇದೇ ರೂಪದಲ್ಲಿ ಪ್ರತಿಷ್ಠಾಪನೆ ಮಾಡುವಂತ ಹೇಳ್ತಾರೆ.
ಪ್ರತಿಷ್ಠಾಪನೆ ಮಾಡೋಕೆ ಬ್ರಹ್ಮನನ್ನೇ ಕರಿಬೇಕು ಅಂತ ರಾಜ ಇಂದ್ರದ್ಯುಮ್ನ ನಾರದರ ಜೊತೆ ಬ್ರಹ್ಮಲೋಕಕ್ಕೆ ಹೋಗ್ತಾನಲ್ವಾ?
ಆದರೆ ಅಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಬ್ರಹ್ಮಲೋಕದಲ್ಲಿ ಅವರು ಕಳೆದಿದ್ದು ಸ್ವಲ್ಪ ಸಮಯ ಅಷ್ಟೇ. ಆದರೆ ಅವರು ಭೂಮಿಗೆ ವಾಪಸ್ ಬರುವಷ್ಟರಲ್ಲಿ ಇಲ್ಲಿ ಹಲವು ಯುಗಗಳೇ ಕಳೆದೋಗಿರುತ್ತೆ.
ಇಂದ್ರದ್ಯುಮ್ನ ವಾಪಸ್ ಬಂದಾಗ ಅವನ ರಾಜ್ಯ, ರಾಣಿ ಯಾರೂ ಇರ್ಲಿಲ್ವಾ?
ಯಾರೂ ಇರ್ಲಿಲ್ಲ. ಎಲ್ಲ ಬದಲಾಗಿ ಹೋಗಿತ್ತು. ಅಷ್ಟೇ ಅಲ್ಲ, ಅವನು ಕಟ್ಟಿಸಿದ ದೇವಾಲಯ ಶಿಥಿಲವಾಗಿ ಅದನ್ನ ಗಾಲಮಾಧವ ಅನ್ನೋ ಬೇರೊಬ್ಬ ರಾಜ ಕಂಡುಹಿಡಿದು ಜೀರ್ಣೋದ್ಧಾರ ಮಾಡಿಸಿರ್ತಾನೆ.
ಆಗ ಇಬ್ಬರ ನಡುವೆ ಜಗಳ ಆಗಿರ್ಬೇಕಲ್ಲ, ದೇವಸ್ಥಾನ ಯಾರಿಗೆ ಸೇರಿದ್ದು ಅಂತ?
ಹೌದು, ವಾದ ಶುರುವಾಗುತ್ತೆ. ಆಗ ಸಾಕ್ಷಿ ಹೇಳೋಕೆ ಯಾರು ಬರ್ತಾರೆ ಗೊತ್ತಾ? ಕೃತಯುಗದಿಂದಲೂ ಇದ್ದಾರೆ ಅಂತ ನಂಬುವ ಅಕುಪಾರ ಅನ್ನೋ ಆಮೆ, ಭೂಷುಂಡಿ ಅನ್ನೋ ಕಾಗೆ, ಕಲ್ಪವೃಕ್ಷ ಇವೆಲ್ಲ ಬಂದು ಇಂದ್ರದ್ಯುಮ್ನನೇ ಮೂಲ ಕಾರಣಕರ್ತ ಅಂತ ಸಾಕ್ಷಿ ಹೇಳ್ತವೆ. ಕೊನೆಗೆ ಸ್ವತಃ ಬ್ರಹ್ಮನೇ ಬಂದು ಹೌದು, ಇಂದ್ರದ್ಯುಮ್ನನೇ ಈ ದೇವಾಲಯವನ್ನ ನಿರ್ಮಿಸಿದ್ದು ಅಂತ ತೀರ್ಪು ಕೊಡ್ತಾನೆ.
ಆಮೇಲೆ ದೇವರು ಆ ವಿಚಿತ್ರ ರೂಪದ ಬಗ್ಗೆ ಏನಾದ್ರೂ ಹೇಳ್ತಾನ? ಕೈಕಾಲಿಲ್ದೆ ದೊಡ್ಡ ಕಣ್ಣುಗಳು.
ಹೌದು, ದೇವರೇ ಇಂದ್ರದ್ಯುಮ್ನನಿಗೆ ವಿವರಿಸ್ತಾನಂತೆ. ನೋಡು, ನನಗೆ ಕೈಕಾಲುಗಳಿಲ್ಲ, ಯಾಕಂದ್ರೆ ನಾನು ನನ್ನ ಭಕ್ತರನ್ನ ನನ್ನ ಈ ದೊಡ್ಡ ರೆಪ್ಪೆ ಮುಚ್ಚದ ಕಣ್ಣುಗಳಿಂದಲೇ ಸದಾ ನೋಡ್ತಾ ಇರ್ತೀನಿ, ಅವರ ಕಷ್ಟಗಳನ್ನ ಗಮನಿಸ್ತಾ ಇರ್ತೀನಿ, ಅವರನ್ನ ಕಾಯ್ತೀನಿ ಅಂತ. ಅಂದ್ರೆ ಅದು ಕರುಣೆಯ ಸದಾ ಜಾಗೃತವಾದ ದೃಷ್ಟಿಯ ಸಂಕೇತ.
ವಾವ್, ಅರ್ಥಗರ್ಭಿತವಾಗಿದೆ. ಆಮೇಲೆ ಇಂದ್ರದ್ಯುಮ್ನ ಕೇಳಿದ ವರ ಅಂತೂ ಇನ್ನೂ ವಿಚಿತ್ರ ಅಲ್ವಾ? ತನಗೆ ವಂಶವೇ ಇಲ್ಲದ ಹಾಗೆ ಆಗ್ಲಿ ಅಂತ ಕೇಳ್ತಾನೆ. ಯಾಕೆ ಹಾಗೆ?
ಅದೇ ಅವನ ಅಂತಿಮ ಹಂತದ ನಿಸ್ವಾರ್ಥತೆ. ನೋಡಿ, ಶುರುವಲ್ಲಿ ಅವನಿಗೆ ರಜೋಗುಣ ಇತ್ತು, ತನ್ನ ಹೆಸರು ಉಳಿಬೇಕು ಅಂತ. ಆದ್ರೆ ಕೊನೆಗೆ ಈ ದೇವಾಲಯ ತನ್ನ ವಂಶಸ್ಥರ ಸ್ವತ್ತು ಆಗಬಾರದು, ಇದು ಜಗನ್ನಾಥನದ್ದು, ಅಂದ್ರೆ ಇಡೀ ಜಗತ್ತಿನ ಒಡೆಯನದ್ದು, ಎಲ್ಲರಿಗೂ ಸೇರಿದ್ದು ಆಗಬೇಕು ಅನ್ನೋ ಒಂದು ಉದಾತ್ತ ಭಾವನೆ ಬರುತ್ತೆ.
ರಜೋಗುಣದಿಂದ ಸಂಪೂರ್ಣ ಸಾತ್ವಿಕತೆಗೆ ಪರಿವರ್ತನೆ ಆದ ಹಾಗೆ.
ಹೌದು. ಹಾಗೇನೆ ರಾಣಿ ಗುಂಡಿಚ ಅವಸರ ಮಾಡಿದ್ಲಲ್ಲ, ಅದಕ್ಕೂ ಒಂದು ಅರ್ಥ ಸಿಕ್ತು.
ಅದು ಹೇಗೆ?
ಅವಳ ಆ ಕಾಳಜಿ ಆತಂಕದಿಂದಾಗಿಯೇ ದೇವರು ಅವಳಿಗೆ ಒಂದು ವರ ಕೊಡ್ತಾನೆ. ಪ್ರತಿ ವರ್ಷ ಆಷಾಢ ಮಾಸದಲ್ಲಿ 9 ದಿನಗಳ ಕಾಲ ದೇವರು ಜಗನ್ನಾಥ, ಬಲಭದ್ರ, ಸುಭದ್ರೆಯರೊಡನೆ ಅವಳ ಹೆಸರಲ್ಲಿರೋ ಗುಂಡಿಚಾ ದೇವಾಲಯಕ್ಕೆ ಬಂದು ಇರ್ತಾನೆ ಅಂತ.
ಇದೇನಾ ಪುರಿ ರಥಯಾತ್ರೆ?
ಅಷ್ಟೇ ಅಲ್ಲ, ದೇವರು ಅಲ್ಲಿನ ಸೇವೆಗಳನ್ನ ಕೂಡ ಹಂಚಿಕೆ ಮಾಡ್ತಾನೆ. ವಿಶ್ವಾವಸುವಿನ ವಂಶಸ್ಥರು, ಅವರನ್ನ ದೈತಪತಿಗಳು ಅಂತ ಕರೀತಾರೆ. ಅವ್ರಿಗೆ ವಿಗ್ರಹಗಳನ್ನ ರಥಕ್ಕೆ ತರುವ ಹೊರುವ ಸೇವೆ. ವಿದ್ಯಾಪತಿಯ ಮೊದಲ ಪತ್ನಿ, ಬ್ರಾಹ್ಮಣ ಪತ್ನಿ, ಅವಳ ವಂಶಸ್ಥರಿಗೆ ಅರ್ಚನೆ ಮಾಡುವ ಸೇವೆ. ಮತ್ತೆ ಎರಡನೇ ಪತ್ನಿ ಶಬರಕನ್ಯೆ ಲಲಿತಾಳ ವಂಶಸ್ಥರಿಗೆ ಪ್ರಸಾದ, ಅಂದ್ರೆ ಮಹಾಪ್ರಸಾದ ಅಥವಾ ಭೋಗ ತಯಾರಿಸುವ ಸೇವೆ. ಹೀಗೆ ಎಲ್ಲ ಸಮುದಾಯಗಳನ್ನ ಒಳಗೊಂಡ ಒಂದು ವ್ಯವಸ್ಥೆಯಲ್ಲಿ ನಿರ್ಮಾಣವಾಯಿತು.
ಹಾಗಾದ್ರೆ ಈ ಇಡೀ ಕಥೆಯ ಸಾರಾಂಶ ಏನಂತ ಹೇಳ್ಬೋದು? ಒಬ್ಬ ರಾಜನ ವೈಯಕ್ತಿಕ ಆಕಾಂಕ್ಷೆಯಿಂದ ಶುರುವಾಗಿ ಅದು ದೈವಿಕ ಮಾರ್ಗದರ್ಶನದಲ್ಲಿ ಹೇಗೆ ಪರಿಶುದ್ಧಗೊಂಡು ಕೊನೆಗೆ ಜಗತ್ತಿನ ಒಡೆಯನ, ಎಲ್ಲರಿಗೂ ಸೇರಿದ ದೇವಾಲಯವಾಗಿ ರೂಪುಗೊಂಡ ಅದ್ಭುತ ಪಯಣ ಇದು.
ಜಗನ್ನಾಥನ ಆ ಅಪೂರ್ಣ ರೂಪದ ಹಿಂದಿನ ಅರ್ಥ, ರಥಯಾತ್ರೆಯ ಮೂಲ, ಪುರಿಯಲ್ಲಿ ಇವತ್ತಿಗೂ ಪಾಲಿಸ್ಕೊಂಡು ಬರ್ತಿರೋ ಆ ಅನುವಂಶಿಕ ಸೇವಾ ಪದ್ಧತಿಗಳು ಎಲ್ಲದರ ಬೇರು ಈ ಕಥೆಯಲ್ಲಿದೆ.
ಖಂಡಿತವಾಗಿಯೂ ಇದು ಕೇವಲ ಒಂದು PuranaKathe ಯಾಗಿ ಉಳಿಯದೆ ನಂಬಿಕೆ, ಸಮರ್ಪಣೆ, ದೈವಿಕ ಲೀಲೆ ಮತ್ತು ಸಾಮಾಜಿಕ ಸಾಮರಸ್ಯದ ಒಂದು ಪ್ರತಿಬಿಂಬದಂತಿದೆ.
ಹೌದು. ಕೊನೆಯದಾಗಿ ಒಂದು ಯೋಚನೆಗೆ ಬಿಟ್ಕೊಡ್ತೀನಿ. ಈ ಪ್ರಾಚೀನ ಕಥೆ ಇದೆಯಲ್ಲ, ಇದು ಪುರಾಣ, ಭಕ್ತಿ, ಸಂಪ್ರದಾಯ ಇವುಗಳನ್ನಷ್ಟೇ ಅಲ್ಲದೆ ಆಕಾನದ ಸಾಪೇಕ್ಷತೆ ಥರದ ಗಹನವಾದ ವಿಷಯಗಳನ್ನು ಹೇಗೆ ಸ್ಪರ್ಶಿಸುತ್ತೆ ಅನ್ನೋದು ಗಮನಾರ್ಹ. ಇದು ದೈವಿಕತೆ ಮತ್ತು ಮಾನವ ಪರಂಪರೆಯ ನಡುವಿನ ಆ ಸಂಕೀರ್ಣವಾದ ಸಂಬಂಧದ ಬಗ್ಗೆ ನಮಗೆ ಏನನ್ನಾದರೂ ಯೋಚಿಸೋಕ್ ಹಚ್ಚುತ್ತಾ.
ನಿಜಕ್ಕೂ ಆಳವಾದ ಯೋಚನೆ. ಇದನ್ನ ಕೇಳುಗರು ಚಿಂತಿಸಬಹುದು. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ಸರ್ವಂ ಶ್ರೀ ಜಗನ್ನಾಥ ಚರಣಾರವಿಂದಾರ್ಪಣಮಸ್ತು.